ಈ ತರ ದೊಡ್ಡ ಬಾರ್ಡರ್ ಅಲ್ಲಿ ಟೆನ್ಷನ್ ನನ್ಕಿಂತ ನಿನಗೆ ಜಾಸ್ತಿ ಆಗ್ತಿದೆ.
ಹ್ಞೂ, ಸೆಲೆಕ್ಟ್ ಮಾಡೋಕ್ಕೆ ಒನ್ ಅವರ್ ಬೇಕು, ಆದರೆ ಸೆಲೆಕ್ಟ್ ಆಗಿರೋದು ಮಿಸ್ ಆಯಿತು ಅಂದ್ರೆ.
ಹಾ ತಗೊಳ್ಳಿ, ಅದು ಅದಲ್ವಾ? ನಾನು ಕುತ್ಕೊಂಡೆ, ಇವರೆಲ್ಲರೂ ಇವರೆಲ್ರಿಗೂ ಸುಸ್ತಾಗಿದೆಯಂತೆ.
ನೆಕ್ಸ್ಟ್ ಶಾಪ್ ಮಾಡ್ಬೇಕಾಗಿರೋದೇ ನಿಂದು ಕಣಮ್ಮ.
ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ಇವತ್ತಿನ ಒಂದು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಈಗ ಸಮಯ ಬಂದು ಆಲ್ರೆಡಿ ಇವತ್ತು ನೈಟ್ ಅಂತ ಹೇಳ್ಬೋದು, ಏಳು ಗಂಟೆ ಆಗಿದೆ. ಯಾರೋ ಒಬ್ರು ನೀವು ಗೀತಾ ಕಾನ್ವೆಂಟ್ಗೆ ಹೋಗ್ತಾ ಇದ್ರ ರಮ್ಯಾ, ಗೀತಾ ಕಾನ್ವೆಂಟ್ ಗಡಿಯಾರ ಇದೆಯಲ್ಲ ನಿಮ್ಮನೆ ಅಂತ. ಆ್ಯಕ್ಚುಲಿ ನಾನು ಗೀತಾ ಕಾನ್ವೆಂಟಿಗೆ ಹೋಗ್ತಾ ಇರಲಿಲ್ಲ, ನನ್ನ ತಮ್ಮ ಗೀತಾ ಕಾನ್ವೆಂಟಲ್ಲಿ ಓದ್ತಾ ಇದ್ದ.
ಯಾವ್ದು ಹಾಕೊಳ್ಳೋಣ?
ಅವಾಗ ಕೊಟ್ಟಿರೋ ಗಡಿಯಾರನ ಆಲ್ಮೋಸ್ಟ್ ಎಷ್ಟು ವರ್ಷ ಆಗಿರ್ಬೋದು?
ಯಾವ್ದು ಬೇಕು? ನಾನು L K G U K G ಟೈಮಲ್ಲಿ ಕೊಟ್ಟರು.
ಅವನು ಅವನು ಎಲ್ ಕೆ ಜಿ ಇದ್ದಾಗ ಅಂದರೆ ಒಂದು ಒಂದು ಇಪ್ಪತ್ತ್ಮೂರು ವರ್ಷ ಹಳೇದದು. ಅಷ್ಟು ದಿನದಿಂದ ಇಟ್ಟಿರೋಂಥದ್ದು ಆ ಗಡಿ. ಏನು ಮಗ್ನೆ, ರೆಡಿಯಾಗಿ ಹೋಗೋಣ ಬೇಗ. ಈಗೆಲ್ಲ ನಾವು ಶಾಪಿಂಗ್ಗೆ ಅಂತ ಹೊರಟಿದ್ದೀವಿ.
ಇದಾಗುತ್ತಾ? ಇದು ಬೇಕಾ? ಹ್ಞೂ, ಮನೆ ಆಯ್ತು.
ಅವನ್ಗೆ ಆ ಬಟ್ಟೆ ಬೇಡ ಈ ಬಟ್ಟೆ ಬೇಡ ಅಂತ ಅನ್ಕೊಂಡು ಹಠ ಮಾಡ್ಕೊಂಡು ಕೂತಿದ್ದಾನೆ. ಏಯ್ ನಿಂದಿದ್ದು ನಾಲ್ಕು ದಾರ ಹಾಕೊಳ್ಳೋ, ಅದ್ಯಾಕು ಬಿಚ್ಚಿದ್ಯಾ ಅಲ್ಲಿ ಕೆಳಗೆ ಬಿದ್ದೈತೆ ಶಿವ, ಅದನ್ನ ಹಾಕೋ. ಸೊ ಶಾಪಿಂಗ್ ಏನಂದ್ರೆ ಗೃಹ ಪ್ರವೇಶ ಅಂತ ಹೇಳಿದೆ ಅಲ್ವಾ, ನಮ್ಮ ಗೃಹ ಪ್ರವೇಶಕ್ಕೆ ಇನ್ನೂ ತುಂಬ ಸಮಯ ಇದೆ, ಬಟ್ ಸ್ಟಿಲ್ ನಾವು ಶಾಪಿಂಗ್ ಈಗಲೇ ಮಾಡ್ತಾ ಇದ್ದೀವಿ. ಅರ್ಜೆಂಟ್ ಅರ್ಜೆಂಟಲ್ಲಿ ಆಗ ನಮಗೆ ಕರೆಕ್ಟಾಗಿ ಚಾಯ್ಸ್ ಎಲ್ಲ ಮಾಡೋದಕ್ಕಾಗಲ್ಲ, ಮತ್ತು ಬೇರೆ ಬೇರೆ ಕೆಲಸಗಳು ಫ್ರೀ ಇದ್ದಾಗ ಮಾಡ್ಕೋಬೇಕು. ಇವತ್ತು ಫ್ರೀ ಆಗಿದ್ದೀವಿ, ಮತ್ತು ಊರಿಂದ ನಮ್ಮ ಅತ್ತೆ ಕೂಡ ಬಂದಿದ್ದಾರೆ. ಸೊ ಸೋದರತ್ತೆ ನಮ್ಮ ಅಮ್ಮ ಇದ್ದಾರಲ್ಲ, ಅವರ ಅಣ್ಣನ ಹೆಂಡತಿ. ಸೊ ಒಂದು ರೌಂಡ್ ಶಾಪಿಂಗ್ ಹೋಗಿ ಬರೋಣ, ಆದಷ್ಟು ಯಾವ್ಯಾವ ಕೆಲಸ ಮುಗಿಸ್ಕೋಬೋದೋ ಆ ಕೆಲಸ ಮುಗಿಸ್ಕೊಳ್ಳೋಣ ಅಂತ ಶಾಪಿಂಗ್ ಹೋಗ್ತಾ ಇದೀವಿ.
ಶಿವಮೊಗ್ಗ ರಾಸ್ಕಲ್
ಅಥರ್ವ ರೆಡಿನಾ? ರೆಡಿನಾ? ನವೀನ್ ಇನ್ನೂ ಮನೆ ಹತ್ರನೇ ಇದ್ದಾರೆ, ಅಲ್ಲಿ ಕೆಲಸ ಏನೋ ನಡೀತಾ ಇದೆಯಲ್ಲ ಅದನ್ನ ಮಾಡ್ತಾ ಇದ್ದಾರೆ, ಮಾಡಿಸ್ತಾ ಇದ್ದಾರೆ.
ಬೈಕ್ ಕಡೆ ಹಾಕೊಡ್ತೀನಿ ಬಾರ
ನಾನು ಅವ್ರಿಗೆ ಕಾಲ್ ಮಾಡಬೇಕು, ಬರ್ತೀನಿ ಬರ್ತೀನಿ ಅಂತ ಹೇಳ್ತಾನೆ ಇದ್ದಾರೆ.
ಬಾಯಿಲಿ ಹಾಕೊಡ್ತೀನಿ ಬಾ, ಹತ್ರ ಬಾ, ತೊಳಕ್ ಕೈ ಹಾಕ್ತೀನಿ.
ಇಂಟೀರಿಯರ್ ಅವ್ರೇನೋ ಬಂದಿದ್ರಂತೆ, ಅವ್ರ ಜೊತೆ ಮಾತಾಡ್ತಾ ಇದ್ದೀನಿ ಅಂತ ಹೇಳಿದ್ರು. ಇನ್ನು ನಮ್ಮನೆ ಇಂಟೀರಿಯರ್ ಡಿಸೈನ್ ಬಗ್ಗೆ ಖಂಡಿತವಾಗ್ಲೂ ನಾನು ಶೇರ್ ಮಾಡ್ಕೊಂಡೇ ಮಾಡ್ಕೋತೀನಿ, ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ. ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗಿದೆ. ಆ್ಯಂಡ್ ಯಾವ ಥರ ಏನು ಅಂತ ಕಮ್ಮಿಂಗ್ ಡೇಸಲ್ಲಿ ನಾನು ಶೇರ್ ಮಾಡ್ಕೋತೀನಿ.
ಇದು
ಅದು ಬೇಡ, ಬೇರೆ ಹಾಕು, ಅದು ಬೇಡ.
ಯಾವುದು?
ಹಾಂ ಈಗ ಎತ್ಕೊಂಡಲ್ಲ.
This one
ಹ್ಞೂ ಸ್ವೆಟ್ರ್ ಹಾಕು ಮಗ್ನೆ. ಹಾಂ ಸ್ವೆಟರ್. ಸೊ ಈಗ ನನಗೆ ಕಾಲ್ ಬರ್ತಾ ಇದೆ, ಅಡುಗೆಯವ್ರದ್ದು ಮೆನು ಎಲ್ಲ ಆಲ್ರೆಡಿ ನಾನು ಲಿಸ್ಟ್ ಮಾಡಿ ಫುಲ್ ಫಾಸ್ಟಲ್ಲಿದ್ದೀನಿ ನಾನು. ನನ್ನ ಮೆನು ಎಲ್ಲ ರೆಡಿ ಮಾಡಿ ಆಲ್ರೆಡಿ ಕಳಿಸಿದ್ದೆ, ಅದೇ ವಿಷಯವಾಗಿ ಕಾಲ್ ಬರ್ತಾ ಇದೆ. ನಾನು ಮಾತಾಡಿ ಆಮೇಲೆ ಮತ್ತೆ ಸಿಗ್ತೀನಿ.
ಅಷ್ಟೆ.
What is that? Strawberry. ಇದೇನೋ ಇದು ಹಿಂಗೈತೆ,
ಏನೆಲ್ಲ ಕೇಳುತ್ತೆ ಇವೆಲ್ಲ
ಅವ್ರನ್ನ ಹೋಗಿ ಕೇಳಿ ಅಂಗಡಿಯವ್ರನ್ನ.
ಅಂಗಡಿಯವ್ರಿಗೆ ವಾಪಸ್ ಕೊಟ್ಬಿಡು ಅಥರ್ವ.
ತಿನ್ನೋದೇ ಇದು ಒಟ್ಟಿನಲ್ಲಿ.
ಅದು ನೋಡಕ್ಕೆ ಪ್ಲಾಸ್ಟಿಕ್ ನೋಡಿದ್ರೆ ತಿನ್ಬೇಕಂತ ಅನ್ಸಲ್ಲ.
ಚಿಂಟುನ ಹಂಗೆ ಕರ್ಕೊಂಡು ಹೊಂಟೋಗ್ಬಿಟ್ಟಿದ್ರು ಆಗದು.
ಅದು ಅದು ಎಷ್ಟು ತಗೊಂಡು ಗೊತ್ತಿಲ್ಲ.
ಅವಳನ್ನ
ಏಯ್ ಕುಂಕುಮ ಎಲ್ಲ ಒರ್ಸ್ಕೊ ಮಗ್ನೇ,
ಬೇಡ, ಅವನು ಏನ್ ಅವನು ಯಾರು ಕರ್ಕೊಳ್ತಾರದು?
ನೀನು ಇಲ್ಲೇ ಇರು,
ಇಲ್ಲೇ ಇರಲಿ ಅವನು.
ಇಲ್ಲೇ ಇದ್ದಿಲ್ಲ, ಇಲ್ಲೇ ಬಾಗ್ಲಲ್ಲಿ
ಇಲ್ಲೇ ಇರು ನೀನು.
ಅಥರ್ವ ಬೇಡ,
ಇದ್ದಿಲ್ಲ. ಈ ಎಮ್ಮಿನ ಎಮ್ಮಿ ಮ್ಯಾಗ ಜೀ ಇದೆ ಅಲ್ವಲ್ಲ?
ಅಥರ್ವ ಸಿಟಿಗೆ ಬೇಡ.
ಅವಳು ಈಗ ಮನೆಗೆ ಹೋಯ್ತಾ ಇರ್ತಾಳೆ ಕಣತ್ತೆ, ಈಗ ಹೋಗ್ತಾ ಇರ್ತಾಳೆ.
ಹೋದ್ಲಾ?
ಏಳು ಗಂಟೆಗೆ ಟ್ಯೂಷನ್ ಬಿಡೋದು.
ಟ್ಯೂಷನ್ ಇತ್ತಲ್ಲ, ಎಷ್ಟು ಆಟ ಮಾಡ್ತೀಯಾ?
ಹೋಗೋಣ. ಇಲ್ಲ, ನೀನು ಆರಾಮಾಗಿ ರೆಸ್ಟ್ ಮಾಡು, ನಾ ಶಿವು ಕರ್ಕೊಂಡು ಹೋಗಿ ಬರ್ತೀವಿ.
ನೀವೆಲ್ಲ ಹೊಟ್ಟೋಗ್ಬಿಟ್ರೆ ನನಗೆ ಅದು ರೆಸ್ಟ್ ಅನ್ಸಲ್ಲ.
ಹಾ, ಮತ್ತೆ ನೀನ್ ಟಯರ್ಡು ಆಗಿದ್ಯಾ? ಆಗ್ಲೇ ಏಳು ಗಂಟೆ, ಒಂಬತ್ತು ಗಂಟೆಗೆಲ್ಲ ಅಂಗಡಿ ಬಾಗ್ಲಾಗ್ತವೆ.
ಏಳುವರೆ ಕಣೆ.
ಹ್ಮ್, ಮತ್ತೆ ನಿನ್ಗೋಸ್ಕರನೇ ನಾವ್ ವೆಯ್ಟ್ ಮಾಡ್ತಾ ಇದ್ದಿದ್ದು.
ನಂಗೆ ಗೊತ್ತಲ್ಲ ಕೋಪ ಬಂದ್ರೆ.
ನವೀನ್, ಕಾರಲ್ಲಿ ಹಾಕೋಣ ಬಿಡು ನವೀನ್, ಅವ್ನು ಹಠ ಮಾಡ್ತಾನೆ ಬಿಡು, ಕಾರಲ್ಲಿ ಹಾಕೋಣ.
ಶಿವು ಇಲ್ಲ, ಅದೇ ಬೇರೆ.
ಮನೆ ಎಲ್ಲ ಹೆಂಗ್ ಮಾಡೋನೆ ನೋಡು, ಫುಲ್ ಮೆಸ್ಸಿ ಆಗ್ಬಿಟ್ಟಿದೆ ನಮ್ಮನೆ.
ಆಮೇಲೆ ಇದು ನೀನ್ ಎತ್ಲ ಅಲ್ಲೇ ನೋಡು, ಕುರ್ಚಿ ಮ್ಯಾಗ ಅಲ್ಲೇ ಅಲ್ಲೇ
ಏನ್ ಹುಡುಕ್ತಾವ ನೀನು?
ನನ್ನ ಬೈಕ್ ಇದೆ.
ಕೆಳಗೆ ಬೊಬ್ಬು ಅಲ್ಲೇ.
ಏ, ನಾ ಗಾಡಿಲೇ ಬಿಟ್ಬಿಟ್ಟು ಬಂದಿದ್ದೆ.
ಗಾಡಿಲಿ ಬಂದ.
ಹ್ಞೂ, ತಗೋ. ಗಾಡಿ ಲೈಟ್ ಎಲ್ಲ ಆನ್ ಆಗಿತ್ತು, ಆಫು ಮಾಡಿಲ್ಲ ನಾನು.
ಅದ್ಯಾಕೆ ಬಂದೆ?
ಇದ್ಯಾಕೆ ಹಿಂಗೆ ಆನ್ ಐತೆ ಗಾಡಿ ಅಂದ್ಬಿಟ್ಟು
ಹೌದಾ? ಬರಲ್ಲ ನಾನು.
ಗಾಡಿ ಆನ್ ಆಗಿತ್ತು. Key on ಆಗಿ back brake light, front light ಎಲ್ಲ ಆನ್ ಆಗಿತ್ತು.
Every day is not Sunday ನಂಗೆ.
ಇಗ್ನೇಷನ್ ಒಟ್ಟು ಆನ್ ಇತ್ತು.
ನಡೀರಿ ಹೋಗೋಣ.
ನಾನೇನು ಮುಖ ತೊಳೆದೇನು ಬೇಡವಾ?
ಏ, ಸೂಪರ್ ಆಗಿ ಕಾಣ್ತಿದ್ಯಾ ನನ್ನ ಗಂಡ ಹೀರೋ.
ನೋಡಿ, ಇದೆಲ್ಲ ಸ್ನಾನ ಮಾಡಲಿಲ್ಲ ಅಂದ್ರೆ ನಾನು ಸ್ನಾನ ಮಾಡಲಿಲ್ಲ ಅಂದ್ರೆ ಚೆನ್ನಾಗಿ ಕಾಣ್ತೀನಿ.
ಹಾ, ನಡೀರಿ.
ಏ ಪಪ್ಪು, ತೊಳ ಕಾರ್ಲ ಹಾಕಂಡೆ.
ಮನೆ
ಕೊಡು ಕೊಡು ನವೀನ್. ಅದೇನೋ ಪ್ಲಾಸ್ಟಿಕ್ನಾಗ ಎಸ್ತು ಬಿಡಿ ಅಂತ ನಾನು ಆಗ್ಲೇ ಅಂದೆ.
ಅದು ಎಷ್ಟು ಬಿಡ್ಬೇಕು ಅದು ಇಟ್ಕೊಳ್ದಂಗೆ. ಅದೇನಂಗ್ ರಬ್ಬರ ಮಾಡೋನೆ.
ಬೈಕಲು ಐತ್ಯಾ ಅಥರ್ವ? ಚಳಿ ಐತೆ ಬಾ ಮಗ್ನೆ, ಸ್ವೆಟ್ರ್ ಹಾಕು. ಆಯ್ತು, ಸ್ವೆಟ್ರ್ ಹಾಕು, ಮಾಮನ್ ಜೊತೆ ಹೋಗುವಂತೆ. ಸ್ವೆಟ್ರ್ ಹಾಕು.
ಎರಡು ಹಾಕಿದ್ದೀನಿ.
ಹಾ, ಸ್ವೆಟ್ರ್ ಹಾಕು, ಹಾಕು ಸ್ವೆಟ್ರನ್ನ.
ಎರಡು ಹಾಕಿದ್ರಾ?
ಏ, ಯಾಕೆ ಹೇಳಿದ ಮಾತು ಕೇಳ್ತಾ ಇಲ್ವಲ್ಲ?
ಶಿವ, ನೀನು ಸ್ಟಾರ್ಟ್ ಮಾಡ್ಕೊಂಡು ಹೊರಡಿ, ಹೇಳ್ತೀನಿ.
ಏ, ಬೇಡ, ಅವ್ನು ಮನೆ ಇರ್ಲಿ ಬಾ.
ಕಾರಲ್ಲಿ ಹೋಗೋಣ ಬನ್ನಿ ಎಲ್ಲ. ಚಳಿ ಚಳಿ ಚಳಿ.
ಗಾಡಿ.
ಕಾರ್ ಪಾರ್ಕ್ ಮಾಡೋಣ ಅಂತ ಬಂದ್ವಿ. ಇವತ್ತು ವೀಕೆಂಡ್ ಅಲ್ವಾ, ಸ್ಯಾಟರ್ಡೇ ಆಗಿರೋದ್ರಿಂದ ತುಂಬಾ ರಶ್ ಇತ್ತು. ಆ್ಯಂಡ್ ಈಗ ನಾವು ಕಾರ್ ಪಾರ್ಕ್ ಮಾಡಿ ಬರ್ತೀನಿ ನವೀನ್, ನೀವು ಹೋಗ್ತಾರಿ ಅಂತ ಹೇಳಿದ್ರು. ಸೊ ನಾನು, ಅಮ್ಮ, ನಮ್ಮತ್ತೆ, ಅಥರ್ವ, ನಮ್ಮ ಅಕ್ಕ ಮುಂದೆ ಫೋನಲ್ಲಿ ಮಾತಾಡ್ಕೊಂಡು ಮಾತಾಡ್ಕೊಂಡು ಮುಂದೆನೇ ಹೊರಟೋಗಿದ್ದಾಳೆ. ನಾನು ಅದನ್ನೇ ಹೇಳ್ತಾ ಇದ್ದೆ ಅವ್ರಿಗೆ, ಅವಳು ಅಷ್ಟು ಮುಂದೆ ಹೊರಟೋಗಿದ್ದಾಳೆ, ನೀವು ವೆಯ್ಟ್ ಮಾಡ್ತಾ ಇದ್ದೀರಾ ಅಂತ ಅಂದ್ಬಿಟ್ಟು. ಸೊ ಹಾಗೆ ಎಲ್ಲರೂ ಮಾತಾಡಿಕೊಂಡು ಈಗ ಹೋಗ್ತಾ ಇದ್ದೀವಿ. ನಾವು ಅನುರಾಧ ಸಿಲ್ಕ್ಸಲ್ಲಿ ನೋಡೋಣ ಅಂತ ಅಂದ್ಕೊಂಡ್ವಿ. ಇವತ್ತು ಅವ್ರದ್ದು ಏನೋ ಹಬ್ಬ ಇದೆಯಂತೆ. ರಾಜ್ ಸಿಲ್ಕು, ಅನುರಾಧ ಸಿಲ್ಕ್ ಎಲ್ಲ ಇವತ್ತು ಕ್ಲೋಸ್ ಆಗಿತ್ತು. ಸೊ ನಾವು ಆಮೇಲೆ ಬಂದಿದ್ದು ಸುಮಂಗಲಿಗೆ. ಇಲ್ಲಿ ಸಿಲ್ಕ್ ಸ್ಯಾರೀಸ್ನ ನೋಡೋಣ, ನಮ್ಮ ಅಮ್ಮನಿಗೆ ಮತ್ತು ನವೀನ್ ಅವರಮ್ಮ, ಅತ್ತೆಗೆ ಎಲ್ರಿಗೂ ನೋಡೋಣ ಅಂತ ಅಂದ್ಬಿಟ್ಟು ನಾವು ಈಗ ಸೆಲೆಕ್ಟ್ ಮಾಡ್ತಾ ಇದ್ದೀವಿ. ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇತ್ತು. ಸ್ಟಾರ್ಟಿಂಗಲ್ಲೇ ಅವರು ನನಗೆ ತುಂಬ ದೊಡ್ಡ ದೊಡ್ಡ ಬಾರ್ಡರ್ ಸ್ಯಾರಿನ ಕೊಟ್ಟರು. ಈಗ ನಾನು ಕೈಯಲ್ಲಿ ಇಟ್ಕೊಂಡಿದ್ದೀನಲ್ಲ, ಅದು ನಂಗೆ ತುಂಬ ಇಂಪ್ರೆಸ್ ಆಯಿತು. ಆ್ಯಂಡ್ ಕಲರ್ ಕಾಂಬಿನೇಷನ್ ಇರ್ಬೋದು ಮತ್ತು ಆ ಬಾರ್ಡರ್ ಡಿಸೈನು, ಕಲರ್ ತುಂಬಾ ಇಷ್ಟ ಆಯಿತು. ಸೊ ನಾನು ಇದೇ ಥರದ್ರಲ್ಲಿ ಕೇಳ್ತಾ ಇದ್ದೆ ಅವರಿಗೆ, ಸ್ವಲ್ಪ ದೊಡ್ಡ ದೊಡ್ಡ ಬಾರ್ಡರಲ್ಲೇ ಚೆನ್ನಾಗಿರೋದನ್ನು ಕೊಡಿ ಅಂತ ಅಂದ್ಬಿಟ್ಟು.
ನಾನು ಯಾವ ಥರ ಅಂತಂದರೆ ಯಾವಾಗಲೂ ಸೆಲೆಕ್ಷನಲ್ಲಿ ನಾನು ತುಂಬ ಚಾಯ್ಸ್ ಇಟ್ಕೊಳ್ಳಲ್ಲ. ನಾನು ಹೋಗಿದ ತಕ್ಷಣ ನನಗೆ ಯಾವುದಾದ್ರೂ ಇಷ್ಟ ಆದರೆ ಅದನ್ನು ಪಟ್ ಅಂತ ತೊಗೊಬಿಡ್ತೀನಿ. ಬಟ್ ನಮ್ಮಮ್ಮ ಮತ್ತು ನಮ್ಮ ಅತ್ತೆ ಅವರಿಗೆಲ್ಲ ಅವರೇ ಚಾಯ್ಸ್ ಮಾಡಬೇಕಲ್ವ, ಅವ್ರು ಸ್ವಲ್ಪ ಕನ್ಫ್ಯೂಸ್ ಆಗ್ತಾಯಿದ್ರು ಯಾವ್ದು ತೊಗೊಳೋದು ಯಾವ್ದು ಬಿಡೋದು ಅಂತ. ಆ್ಯಂಡ್ ಹಾಗೆ ನಾನು ಒಂದಷ್ಟು ಸ್ಯಾರೀಸ್ನ ಚೂಸ್ ಮಾಡಿದೆ, ದೊಡ್ಡ ದೊಡ್ಡ ಬಾರ್ಡರ್ ಇರೋ ಸ್ಯಾರೀಸ್ನ ಚೂಸ್ ಮಾಡಿದೆ. ಅದನ್ನು ಮಾಡಿಬಿಟ್ಟು ನಮ್ಮ ಅತ್ತೆಗೆ ವಿಡಿಯೋ ಕಾಲ್ ಮಾಡೋದ್ರ ಮೂಲಕ ಅವ್ರಿಗೆ ಫೋಟೋ ತೆಗೆದು ಕಳಿಸಿ ಅವ್ರಿಗೆ ಚೂಸ್ ಮಾಡ್ಕೊಳ್ಳೋದಕ್ಕೆ ಕಾಲ್ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಒಂದಷ್ಟು ನೋಡ್ತಾ ಇದ್ದೀನಿ. ಚೆನ್ನಾಗಿರೋ ಸ್ಯಾರಿಗಳನ್ನ ಇಟ್ಬಿಟ್ಟು ಅವ್ರಿಗೆ ಫೋಟೋಸ್ ಕಳ್ಸೋಣ. ಅವ್ರು ಬಂದಿರಲಿಲ್ಲ ಅಲ್ಲ, ಸೊ ಅವರಿಗೆ ಅವರು ಫೋಟೋ ನೋಡಿ ಸೆಲೆಕ್ಟ್ ಮಾಡ್ತಾರೆ ಅಥವಾ ವಿಡಿಯೋ ಕಾಲಲ್ಲಿ ಸೆಲೆಕ್ಟ್ ಮಾಡ್ಕೋತಾರೆ ಅಂತ ನಾನು ಫುಲ್ ಸೀರಿಯಸ್ ಆಗಿ ಹುಡುಕ್ತಾ ಇದ್ದೀನಿ. ಆ್ಯಂಡ್ ಒಂದಷ್ಟು ನಾನು ಹೇಳಿದ್ನಲ್ಲ, ನನಗೆ ಬಿಗ್ ಬಾರ್ಡರ್ದು ತುಂಬ ಇಷ್ಟ ಆಯಿತು ಅಂತ ಅಂದ್ಬಿಟ್ಟು, ಸೊ ಅದಕ್ಕೆ ಒಂದಷ್ಟು ಸ್ಯಾರೀಸ್ನ ನಾನು ಅರೇಂಜ್ ಮಾಡ್ಕೊಂಡು ಅವರಿಗೆ ಫೋಟೋಸ್ನ ಕಳಿಸ್ದೆ. ಅವರು ಫೋಟೋಸ್ ನೋಡಿ ನನಗೆ ಕಾಲ್ ಮಾಡಿ ಹೇಳ್ತಾರೆ ಯಾವುದು ಅವ್ರಿಗೆ ಇಷ್ಟ ಆಯಿತು. ಆ್ಯಂಡ್ ಏನು ಗೊತ್ತಾ, ಕಲರ್ ನಮ್ಮ ಹತ್ರ ಆಲ್ರೆಡಿ ಇರುತ್ತೆ, ಅದೇ ಕಲರ್ಸ್ನ ತೊಗೊಳೋದಕ್ಕಿಂತ ಸ್ವಲ್ಪ ಇಲ್ಲದೇ ಇರೋವಂಥ ಕಲರ್ಸ್, ಡಿಫ್ರೆಂಟ್ ಕಲರ್ಸ್ನ ತೊಗೊಂಡ್ರೆ ಚೆನ್ನಾಗಿರುತ್ತೆ. ಈಗ ನನಗೆ ಯಾವುದೋ ಒಂದು ಇಷ್ಟ ಆಯಿತು, ನನಗೆ ಈ ಲೈಟ್ ಕಲರಲ್ಲಿ ನವೀನ್ ತುಂಬ ಇಷ್ಟ ಆಯಿತು, ಅದು ಡಾರ್ಕ್ ಬ್ಲೂ ಬರುತ್ತಲ್ಲ, ಸೊ ಅವ್ರಿಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ನಾವು ಫೋಟೋ ಫೋಟೋ ಕಳಿಸಿ ಅವರು ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ.
ಮಾಡ್ರೆ ಸಿಗ್ಲಿಲ್ಲ ಅಂದ್ರೆ ಸೆಲೆಕ್ಟ್ ಮಾಡಕ್ಕೆ ಅಷ್ಟು ಟೈಮ್ ತೊಗೊಂಡಿರ್ತಾರೆ.
ಹಾ,
ಅದ್ರ ಸೆಲೆಕ್ಟ್ ಮಾಡಿದ್ದೆ ಸಿಗ್
ಅದ್ರಲ್ಲಿ ನಾವು ಸೆಲೆಕ್ಟ್ ಮಾಡಿ ಸೀರೆ ಕಾಣೆ ಆಗ್ಬಿಟ್ಟಿದೆ.
ಓ ಕತೆ. ಈಗ ಇನ್ನೊಂದು ಸೆಲೆಕ್ಟ್ ಮಾಡೋಷ್ಟ್ರಲ್ಲಿ ಇನ್ನೂ ಒನ್ ಅವರ್ ಹೋಯ್ತದ ಮೇಲೆ.
ಟೆನ್ಷನ್ ನನ್ಕಿಂತ ನಿನಗೆ ಜಾಸ್ತಿ ಆಗ್ತಿದೆ.
ಹ್ಞೂ, ಸೆಲೆಕ್ಟ್ ಮಾಡೋಕ್ಕೆ ಒನ್ ಅವರ್ ಬೇಕು, ಆದ್ರೆ ಸೆಲೆಕ್ಟ್ ಆಗಿರೋದು ಮಿಸ್ ಆಯಿತು ಅಂದ್ರೆ.
ಹಾ ತಗೊಳ್ಳಿ, ಅದು ಅದಲ್ವಾ?
ಇದೇನಾ?
ಅದಲ್ಲ, ಡಿಸೈನ್ ಒಂಥರ ರೌಂಡ್ ಬರುತ್ತೆ. ನಮ್ ಸೀರೆ ಕಳ್ದೋಗಿದೆ.
ಅಲ್ಲಿ ಯಾವ್ದಾದ್ರು ಬಿಲ್ ಬಿಲ್ಗೋಯ್ತಾ ನೋಡಿ. ಇಲ್ಲಿ ಯಾರೋ ಬಂದ್ರು ಒಂದಿಬ್ರು ಹಿಂಗೆ ತಗೊಂಡು ಆ ಕಡೆ ಹೋಗಿ ಹಂಗೆ ಹೋದ್ರ. ಬೇರೆ ಯಾವ್ದಾದ್ರು ಕೌಂಟ್ರಿಗೆ ಹೋಯ್ತಾ?
ಎಲ್ಲೋ ಎತ್ಕೊಬಿಟ್ಟವ್ರೆ ಅನ್ಸುತ್ತೆ.
ಆಕ್ಚುಲಿ ಫ್ರೆಂಡ್ಸ್ ಏನಾಗಿದೆ ಅಂದ್ರೆ ಒಂದು ಸ್ಯಾರಿ ಸೆಲೆಕ್ಟ್ ಆಯಿತು, ಬಟ್ ಅದು
ನಾನೊಂದ್ ಸ್ಯಾರಿ ಸೆಲೆಕ್ಟ್ ಮಾಡಿದ್ದೆ, ಅದನ್ನ ಹಿಂಗ್ ಫೋಟೋನ ನನ್ಗೆ ವಾಟ್ಸಪ್ ಮಾಡಿ ಹಿಂಗ್ ತಿರ್ಗಷ್ಟ್ರಲ್ಲಿ ಸ್ಯಾರಿ ಮಾಡಿ
ಹಾಂ, ಯಾರೋ ಬೇರೆ ಎತ್ಕೊಂಡ್ರ?
ಹ್ಞೂ
ನಮ್ಮ ಮತ್ತೆ ಅದನ್ನೇ ಸೆಲೆಕ್ಟ್ ಮಾಡಿದ್ರು ಫೋಟೋ.
ಹ್ಞೂ.
ಅದು ಬಂದು ಯಾರೋ ಎತ್ಕೊಬಿಟ್ಟಿದ್ದಾರೆ.
ಅಷ್ಟರಲ್ಲಿ ಯಾವುದೋ ಮಿಸ್ ಆಗ್ಬಿಟ್ಟಿದೆ. ಸ್ವಲ್ಪ ನೋಡಿ ಮೇಡಮ್,
ಸರ್, ಎಲ್ಲಾನು ಇಲ್ಲೇ ಇಟ್ಟಿದ್ದೀನಿ ನೋಡಿ. ಖಾಲಿ ಗ್ಲಾಸೇ ಖಾಲಿ ಮಾಡ್ತಾ ಇದ್ದೀನಿ.
ಬೇರೆ ಬೇರೆ ಕೌಂಟ್ರು ಯಾವ್ದಾರು ಒಟ್ಟು.
ಬೇರೆ ಕೌಂಟ್ರಿಗೆ ಅದು ಅದು ಹೋಗಲ್ಲ, ಇದ್ರೆ ಈ ಕೌಂಟ್ರಲ್ಲೇ ಇರುತ್ತೆ.
ನನ್ನ ಮಗ ಯಾವ ಕಡೆ ಹೋದ?
ಅದಾದಮೇಲೆ ಫೈನಲಿ ನಾನು ಮತ್ತೆ ಒಂದಷ್ಟು ಕಲೆಕ್ಷನ್ಸ್ನ ತೆಗೆಸಿ ವೀಡಿಯೋ ಕಾಲ್ನ ಮಾಡಿದೆ. ಅದನ್ನೆಲ್ಲ ಅರೇಂಜ್ ಮಾಡಿ ಒಂದೊಂದಾಗಿ ಇಂಡಿವಿಜುವಲ್ ಆಗಿ ತೋರಿಸ್ದೆ. ಸೊ ಫೈನಲಿ ಅವರು ಕೂಡ ಒಂದು ಸ್ಯಾರಿನ ಸೆಲೆಕ್ಟ್ ಮಾಡಿದ್ರು. ನನಗೂ ಕೂಡ ತುಂಬ ಇಷ್ಟ ಆಯಿತು. ಕಲರ್ ಕಾಂಬಿನೇಷನ್ ಅಂತೂ ಆಸಮ್ ಆಗಿದೆ ಅಂತ ಹೇಳ್ಬೋದು. ಸೊ ಈಗ ನಮ್ಮಮ್ಮನೂ ಅವರು ಎಲ್ಲ ಸ್ಯಾರಿ ಎಲ್ಲ ಸೆಲೆಕ್ಟ್ ಮಾಡಿದ್ದಾಯಿತು. ಈಗ ನೆಕ್ಸ್ಟು ನನಗೆ ಸ್ವಲ್ಪ ಸ್ಯಾರೀಸ್ನ ನೋಡೋಣ ಅಂತ ಅಂದ್ಕೊಂಡ್ವಿ.
ಹ್ಮ್ ನೋಡ್ತಾ ಇರ್ತೀರಾ ಕೆಳಗಡೆ ಹೋಗಿ ಏನು ಅವ್ರು ಹೋಗಿ ನೋಡ್ತಾ ನನಗೆ ಬ್ಯಾಕ್ ಪೇನ್ ಶುರು ಆಯಿತು.
ಎಕ್ಸ್ಕ್ಯೂಸ್ ಮೀ, ಏನು ಕೂತಿರೋದು?
ಒಂದು ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ಆಯ್ತಾ ನಾವು ಬಂದು, ಹಾಫ್ ಅನ್ ಅವರ್ ಆಯ್ತಾ?
ಹ್ಮ್, ಇರಬೇಕು ಇರಬೇಕು.
ಬ್ಯಾಕ್ ಪೇನ್ ಶುರು ಆಯಿತು. ಅದಕ್ಕೆ ನಾನು ಆ್ಯಕ್ಚುಲಿ ಪ್ಲ್ಯಾನ್ ಮಾಡಿಕೊಂಡು ಒಂದೇ ದಿನ ನನ್ನ ಕೈಲಿ ಶಾಪ್ ಮಾಡೋಕ್ಕಾಗಲ್ಲ, one hour two hours daily ಅಥವಾ ಮಧ್ಯೆ ಮಧ್ಯೆ ಹೋಗಿ ಶಾಪ್ ಮಾಡಬೇಕು ಅಂತ ಇವತ್ತು ಒಂದು ಶಾಪಿಂಗ್ ಮುಗಿಸಿದ್ವಿ. ಬನ್ನಿ ಹೋಗೋಣ ಈಗ. ಅಲ್ಲ, ನಾನು ಕುತ್ಕೊಂಡೆ, ಇವರೆಲ್ಲರೂ ಇವರೆಲ್ರಿಗೂ ಸುಸ್ತಾಗಿದೆಯಂತೆ.
ನೆಕ್ಸ್ಟ್ ಶಾಪ್ ಮಾಡ್ಬೇಕಾಗಿರೋದೇ ನಿಂದು ಕಣಮ್ಮ.
ಯಾರ್ದು ಇಲ್ಲ, ಬನ್ನಿ ನೋಡೋಣ.
ಇವರೆಲ್ಲ ಇಲ್ಲೇ ಕೂತಿದ್ದಾರೆ.
ಗೈಸ್, ಈಗ ನಾನ್ ಸ್ಯಾರಿ ತಗೋಬೇಕು ಅಂತ ಈಗ ನಮ್ಮ ಅತ್ತೆ ನಮ್ಮಮ್ಮ
ಇಲ್ಲೂ ಇದೆ, ಕೂತ್ಕೊಳ್ಳಿ, ಇಲ್ಲೂ ಇದೆ, ಖಾಲಿ ಇದೆ ಚೇರ್ಸ್. ಸಾರಿ, ಸೋಫಾ ಖಾಲಿ ಇದೆ, ಕೂರಿ.
ಚೆನ್ನಾಗಿಲ್ಲ ಇದು ನನಗಾಗಲ್ಲ. ಇವಳು ಇವಳು ಎಂತ
ಯಾವ್ದಪ್ಪ?
ಅಯ್ಯೋ, ಇದೆಲ್ಲ
ಮೈಸೂರು
ಹ್ಮ್ ಬೇಡ ಇದು. ಹ್ಮ್
ಏನಾಯ್ತು
ಭಾನುವಾರ ಮಾಡ್ಬೇಕಾಗಿತ್ತು.
ಫ್ರೆಂಡ್ಸ್? ಏನು ಗೊತ್ತಾ, ಇಡೀ ಸೀರೆ ಅಂಗಡಿಲಿರೋ ಸೀರೆ ಎಲ್ಲ ತೆಗ್ಸಿದ್ರು ಹೆಂಗಸ್ರುಗಳಿಗೆ ಇಷ್ಟ ಆಗಲ್ಲ.
ಏ ಈ ಬಜೆಟ್ಗೆ ಇಲ್ಲಿ ವರ್ತಿ ಆಗೋಷ್ಟು ಇಲ್ವೇ ಇಲ್ಲ, ಅಷ್ಟೊಂದು ಇಷ್ಟ ಆಗೋ ಥರ. ಬನ್ನಿ ಹೋಗೋಣ,
ಹೋಗೋಣ,
ಅದು ಬಿಲ್ ಹಾಕ್ಸ್ಬೇಕು.
ಓಕೆ.
ಆದರೆ ನನಗೆ ಬೇಕಾಗಿರೋ ಸ್ಯಾರಿ ರೇಂಜಲ್ಲಿ ಅದು ಕಲೆಕ್ಷನ್ಸ್ ಅಷ್ಟೊಂದು ಇರಲೇ ಇಲ್ಲ, ಮತ್ತು ಚೆನ್ನಾಗೂ ಇರಲಿಲ್ಲ. ನನಗೆ ವರ್ತಿ ಅಂತಲೇ ಅನ್ನಿಸ್ಲಿಲ್ಲ. ಅಯ್ಯೋ ಎಷ್ಟು ಇದಾಗಿದೆಯಲ್ಲ ಅಂತ ಅನ್ನಿಸ್ತು. ಆ್ಯಕ್ಚುಲಿ ಕಲೆಕ್ಷನ್ಸ್ ಇನ್ನೂ ಬರಬೇಕಿತ್ತಂತೆ. ಸೊ ಬಿಡು, ನಾವು ಬೇರೆ ಕಡೆ ನೋಡೋಣ ಅಂತ ಅಂದ್ಕೊಂಡು ಸೊ ನೆಕ್ಸ್ಟ್ ಫ್ಲೋರ್ಗೆ ಹೋಗ್ತಾ ಇದ್ದಾರೆ, ಬೇರೆ ಏನಾದರೂ ನೋಡೋಣ ಅಂತ ಅಂದ್ಬಿಟ್ಟು. ನಂದು ಇನ್ನೇನು ಹೇಳಿದ್ನಲ್ಲ, ನಂಗೆ ಆಲ್ರೆಡಿ ಬ್ಯಾಕ್ ಪೇನ್ ಶುರು ಆಗಿಬಿಟ್ಟಿತ್ತು, ಜಾಸ್ತಿ ಹೊತ್ತು ನಿಂತ್ಕೊಳ್ಳೋದಕ್ಕಾಗಲ್ಲ. ಈಗ ಸ್ವಲ್ಪ ನಂದು ನನ್ನ ಬೆಲ್ಲಿ ಸ್ವಲ್ಪ ಈಗ ಮುಂದೆ ಬಂದಿದೆ ಅಲ್ವಾ, ಬ್ಯಾಕ್ ಪೇನ್ ಶುರು ಆಗುತ್ತೆ, ಜಾಸ್ತಿ ಹೊತ್ತು ನಿಂತ್ಕೊಳ್ಳೋದಕ್ಕೇ ಆಗಲ್ಲ. ಅಮ್ಮ ಸಿಂಪಲ್ ಸ್ಯಾರೀಸ್ನ ನೋಡ್ತೀನಿ ಅಂತ ಅಂದ್ಬಿಟ್ಟು ಏನೋ ನೋಡ್ತಾಯಿದ್ರು. ಹಾಗೆ ಆಲ್ರೆಡಿ ಟೈಮ್ ಬಂದು ಏಯ್ಟ್ ಫಾರ್ಟಿ ಫೈವ್ ಆ ಥರ, ಒಂಬತ್ತು ಗಂಟೆಗೆಲ್ಲ ಇಲ್ಲಿ ಶಾಪ್ಸ್ ಕ್ಲೋಸ್ ಆಗೋದ್ರಿಂದ ಎಲ್ಲರೂ ಕೂಡ ಮನೆಗೆ ಹೋಗೋದಕ್ಕೆ ಅರ್ಜೆಂಟಲ್ಲಿ ಇರ್ತಾರೆ. ನಮಗೆ ಪೇಷನ್ಸಿಂದ ತೋರ್ಸೋದಕ್ಕೆ ಅವ್ರಿಗೂ ಆಗೋದಿಲ್ಲ. ಆ್ಯಂಡ್ ನಮಗೂ ಅಲ್ಲಿ ಏನೋ ಅರ್ಜೆಂಟ್ ಅರ್ಜೆಂಟ್ ಮಾಡಿದ್ರೆ ನಾವು ಸಮಾಧಾನವಾಗಿ ಸ್ಯಾರೀಸ್ನ ತೊಗೊಳೋದಕ್ಕಾಗಲ್ಲ. ಅದಾದಮೇಲೆ ಅಲ್ಲೇ ಗೋಬಿ ಏನಾದರೂ ತಿನ್ನೋಣ ಅಂತ ಅಂದ್ಬಿಟ್ಟು ಬಂದರು. ಸೊ ಗೋಬಿ ತೊಗೊಂಡು ಎಲ್ಲರೂ ತಿಂತಾ ಇದ್ದಾರೆ. ಮನೆಗೆ ಹೋಗಿ ಊಟ ಮಾಡೋಣ, ಇದೇನು ಬೇಡ ಅಂತ ಹೇಳ್ತಾಯಿದ್ರು. ಆದರೂ ನಮ್ಮ ಚಿಂಟು ನಾವು ಎಲ್ಲ ಹೋಗೋಣ ಅಂತ ಅಂದ್ಕೊಂಡು ಬಂದಿದ್ದಾಯಿತು. ಅದಾದಮೇಲೆ ನಮ್ಮ ಅಥರ್ವ ಗಾಡಿಯಲ್ಲಿ ಹೋಗ್ತೀನಿ ಅವ್ರ ಮಾಮನ ಜೊತೆ ಅಂತ ಸಿಕ್ಕಾಪಟ್ಟೆ ಹಠ. ಬರಬೇಕಾದ್ರೇ ಮನೆಯಿಂದ ಹಠ ಮಾಡ್ತಾಯಿದ್ದ, ಇಲ್ಲ ನಾನು ಬೈಕಲ್ಲಿ ಬರ್ತೀನಿ ಅಂತ. ಈಗ ಗಾಳಿ ಇದೆ, ಚಳಿ ಇದೆ, ಈಗ ಮತ್ತೆ ಗಾಡಿಯಲ್ಲೇ ಬರ್ತೀನಿ ಅಂತ ಹಠ ಒಂದು. ಸಿಕ್ಕಾಪಟ್ಟೆ ಹಠ ಮಾಡೋದು ಕಲ್ತ್ಕೊಬಿಟ್ಟಿದ್ದಾನೆ ಈಗಂತೂ. ಎಲ್ಲದಕ್ಕೂ ಹಠ, ತುಂಬ ಹಠ ಮಾಡ್ತಾನೆ. ಅದರಲ್ಲೂ ಅವ್ರ ಮಾಮ ಅಂದರೆ ಸಿಕ್ಕಾಪಟ್ಟೆ ಹಚ್ಕೊಬಿಟ್ಟಿದ್ದಾನೆ ಈಗ.
ಯಾವಾಗಲೂ ಶಿವಮಮ್ಮ ಅಂತಲೇ ಕೇ ಕೇಳ್ತಿರ್ತಾನೆ ಅವನ ಜೊತೆ ಓಡಾಡೋದಕ್ಕೆ. ನಾವು ಕಾರಲ್ಲಿ ಹೋಗೋಣ ಬಾ ಅಂದರೂ ಬರ್ತಿಲ್ಲ ಅವನು, ಇಲ್ಲ ನಾನು ಬೈಕಲ್ಲಿ ಬರ್ತೀನಿ ಅಂತ. ಸೊ ಹೀಗೆ ಹಠ ಮಾಡ್ತಾನೆ ಇದ್ದ. ಸುಮಾರು ಹೊತ್ತು ಅವನ್ನ ಕನ್ವಿನ್ಸ್ ಮಾಡೋದೇ ಆಯಿತು. ಎಷ್ಟು ಹೇಳಿದ್ರೂ ಕೇಳ್ತಾ ಇರಲಿಲ್ಲ. ಆಗೋ ಈಗೋ ಸ್ವಲ್ಪ ಸಮಾಧಾನ ಮಾಡಿ ಕಾರ್ ಹತ್ರ ಅವನನ್ನು ಕರ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಎಲ್ಲರೂ ಕನ್ವಿನ್ಸ್ ಮಾಡ್ತಿದ್ದಾರೆ. ಕೆಲವು ಸಲ ಹೆಂಗಾಗ್ಬಿಡುತ್ತೆ ಅಂತ ಅಂದರೆ, ಅಪ್ಪ ಮಕ್ಕಳು ಜಾಸ್ತಿ ನಮ್ಮನ್ನು ಹಚ್ಕೊಬಿಟ್ರೇನೆ ಒಂಥರ ಅನಿಸುತ್ತೆ. ಶಿವಗಂತೂ ಹಾಗೇನೆ, ಅವ್ನು ಬೆಳಗ್ಗೆ ಡ್ಯೂಟಿಗೆ ಹೋಗ್ಬೇಕಾದ್ರೂ ಅವನನ್ನು ಬಿಡಲ್ಲ, ಕರ್ಕೊಂಡೋಗು, ಅದನ್ನು ಕೊಡಿಸು ಇದನ್ನು ಕೊಡಿಸು ಅಂತಾನೆ. ಈಗಲೂ ಅಷ್ಟೇ, ಮಾಮ ಅಂದರೆ ಅಷ್ಟೊಂದು ಪ್ರೀತಿ ಅವನಿಗೆ. ಬಟ್ ಚಳಿ ಆಗುತ್ತೆ, ಅವನು ಏನು ಟೋಪಿ ಕೂಡ ಹಾಕ್ಕೊಂಡು ಬಂದಿರಲಿಲ್ಲ. ಹಾಗೋ ಹೀಗೋ ಕನ್ವಿನ್ಸ್ ಮಾಡಿ ನಾನು ಕಾರಲ್ಲೇ ಬರ್ತೀನಿ ಅಂತ ಅಂದ್ಬಿಟ್ಟು ಅವನನ್ನು ಕಾರ್ ಹತ್ರ ಡ್ರಾಪ್ ಮಾಡಿ ಅವನು ಮತ್ತೆ ಅಕ್ಕ ಅಕ್ಕನ ಮನೆಗೆ ಹೋಗಿ ಬರಬೇಕಿತ್ತು. ಸೊ ಅವರು ಇಬ್ಬರು ಕೂಡ ಹೊರಟರು. ಈಗ ನಾವು ಮನೆ ಕಡೆ ಹೋಗ್ತಾ ಇದ್ದೀವಿ. Time already nine nine fifteen ಆ ಥರ ಆಗ್ತಿದೆ ಅನಿಸುತ್ತೆ. ಇಲ್ಲಿ ಕಾರಲ್ಲೂ ಕೂಡ ಚಿಂಟು ಸಮಾಧಾನ ಮಾಡ್ತಾ ಇದ್ದಾಳೆ. ಅವ್ನು ಸಮಾಧಾನನೇ ಆಗ್ತಾಯಿಲ್ಲ. ನವೀನ್ ಫುಲ್ ಸಿಟ್ಟು ಬರ್ತಾಯಿತ್ತು, ಅವ್ನು ಇಷ್ಟೊಂದು ಹಠ ಮಾಡ್ತಾನಲ್ಲ ಅಂತ ಅಂದ್ಬಿಟ್ಟು. ಮಕ್ಕಳೇ ಹಾಗೆ ಅಲ್ವಾ, ಸ್ವಲ್ಪ ಅಂದರೆ ಅರ್ಥ ಮಾಡ್ಕೊಳ್ಳಲ್ಲ ಇನ್ನೂ ನಾವು ಏನಕ್ಕೆ ಹೇಳ್ತೀವಿ ಏನು ಅಂತ ಅಂದ್ಬಿಟ್ಟು. ಅದರಲ್ಲೂ ನಮ್ಮ ಅಥರ್ವಂದಂತೂ ಸಿಕ್ಕಾಪಟ್ಟೆ ಹಠ, ಈಗ ಚೆನ್ನಾಗಿ ಅಳ್ತಾ ಇದ್ದಾನೆ. ಅದಾದಮೇಲೆ ಅದನ್ನು ಇದನ್ನು ತೋರಿಸ್ಕೊಂಡು ಹಾಗೆ ಸಮಾಧಾನ ಮಾಡ್ಕೊಂಡು ಅವನನ್ನು, ಅವನಿಗೆ ಮಧ್ಯಾಹ್ನ ಇವತ್ತೆಲ್ಲ ನಮ್ಮ ಅತ್ತೆ ನಮ್ಮ ಅಕ್ಕ ಎಲ್ಲ ಮನೆಗೆ ಬಂದಿದ್ರಲ್ಲ, ಅವ್ನು ಮಲ್ಕೊಂಡೇ ಇರಲಿಲ್ಲ, ನಿದ್ರೆ ಬೇರೆ ಅವನಿಗೆ. ಟಾಂಗ ತೋರಿಸ್ಕೊಂಡು ಸಮಾಧಾನ ಮಾಡಿಕೊಂಡು ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮ್ಗೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊತೀನಿ. ಸೊ ಸ್ಯಾರೀಸ್ ಎಲ್ಲ ಯಾವುದು ಏನು ಅಂತ ನಾನು ಕಮ್ಮಿಂಗ್ ಡೇಸಲ್ಲಿ ತೋರಿಸ್ತಾ ಹೋಗ್ತೀನಿ. ಆ್ಯಂಡ್ ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ, ನಿಮ್ಮೆಲ್ಲರೂ ಸಪೋರ್ಟ್ ಹೀಗೆ ಇರಲಿ ಅಂತ ಕೇಳ್ತಾ ನಾನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ.